ಇರ್ತಕ್ಕಂಥ ರಾಜೀವ್ ಶೆಟ್ಟಿ ಸಾಹೇಬರು ಕೂಡ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಮೋಹನ್ ಶಾ ಸರ್ ಅವರೇ, ನಮ್ಮ ಸಿರ್ಸೈಲ್ ಅವರೇ, ಶೀತಲ್ ಸರ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಸಿರುಗುಪ್ಪಿ ಗ್ರಾಮದ ಸುರೇಶಣ್ಣ ಚೌಗುಲ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಇವತ್ತು ಶಾಲ್ ದೀಕ್ಷೆಯನ್ನು ಮಾಡಿರ್ತಕ್ಕಂಥ ಎಲ್ಲ ನನ್ನ ರೈತ ಸಂಘದ ಪದಾಧಿಕಾರಿಗಳೇ, ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ರೈತ ದೇವರುಗಳೇ, ಬಹಳ ಇವತ್ತು ಸಂತೋಷ ಆಕೈತಿ ನಮಗ. ನಿಮ್ಮ ಉಗಾರದವರು ಒಂದ್ ನಾಲ್ಕೈದು ಹುಲಿಗಳು ಅದಾವ ಇಲ್ಲಿ ಬಹುಶಃ. ಅವ್ರ ದಿವಸ ನನಗೆ 50 ಸಲ ಫೋನ್ ಹಚ್ಚ ಅವ್ರ ಗುರುಗಳಿಗೆ, ನಮಗ ಡೇಟ್ ಕೊಡ್ರಿ, ನೀವು ಬರ್ಬೇಕು ಬರ್ಬೇಕು. ನಾವು ಈಗ ಗದ್ದಲದಾಗಿದ್ದು, ಯಾಕಂದ್ರೆ ಈ ಗದ್ದಲದಾಗಿರಂದ್ರೆ ಅವ್ರಿಗೆ ಡೇಟಾ ಕೊಡೋದಾಗಿತ್ತು. ಆದ್ರೂ ಹುಲಿಗಳು ಅಲ್ಲಿ ಗುರ್ಲಾಪುರಕ್ಕೆ ಬಂದ್ರೆ, ಗುರುಗಳು ಗುರ್ಲಾಪುರಕ್ಕೆ ಬಂದ ಇವತ್ತು ಡೇಟ್ ತಗೊಂಡ ಬಹಳ ಅದ್ಭುತವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರ, ಬಹಳ ಸಂತೋಷ ಆಕೈತಿ. ಯಾಕಂದ್ರೆ ಏನಾಗೈತಿ, ಗುರುಗಳಿಗೆ ಆಯ್ತು, ಸಾಹೇಬ್ರಿಗೆ ಆಯ್ತು, ಚಿಂತೆ ಮಾಡ್ಬೇಕಲ್ಲ. ನಮ್ಮೆಲ್ಲ ರೈತ ದೇವರುಗಳು ಬಂದು ಹೆಂಗ ರೊಕ್ಕ ಕೊಡಿಸ್ಬೇಕಂತೇಳಿ ನಾವು ರಾತ್ರಿ ಒಂದ್ ಅರ್ಧ ತಾಸ ಆಗಲಿ ಒಂದ್ ತಾಸು ಅಷ್ಟೇ ಮಕ್ಕೋತಿದ್ರು. ಮತ್ತೆ ಯಾಕೆ ತಾಸಪ್ಪ ಅಂದ್ರೆ ಇದ ಚಾಲು, ಏನ್ ಮಾಡೋದು ನಾಳೆ ಹೆಂಗ, ಇವತ್ತು ಲಕ್ಷ ಮಂದಿ ಬಂದ್ರು, ಇವತ್ತು 50 ರೂಪಾಯಿ ಸಿಕ್ತು, ಮತ್ತೊಂದ್ ಲಕ್ಷ ಬಂದ್ರು 25 ರೂಪಾಯಿ ಸಿಕ್ತು, ಮತ್ತೊಂದ್ ಲಕ್ಷ ಬಂದ್ರು ಮತ್ತೊಂದ್ 25 ಸಿಕ್ತು. ಲಾಸ್ಟ್ಗ ಗುದ್ದಾಡಿ ಗುದ್ದಾಡಿ ನಾಲ್ಕೈದಾರು ದಿವಸ ಹೊತ್ತು ಜಿಲ್ಲಾಧಿಕಾರಿ ಅವ್ರನ್ನ ಕರೆಸಿ ಹೇಳಿಸಿದ್ರು. ಸಾಹೇಬ್ರು ಬಂದಿರೋ, ರಾಜಶೆಟ್ಟಿ ಸರ್ ಬಂದ್ರು. ಅವತ್ತ 3200 ರೂಪಾಯಿಗೆ ಬಂದ ಜಗಳಾಡಿ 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 ಬಹಳ ಗುದ್ದಾಡಿದಾಗ ಅದು ಜಿಲ್ಲಾಧಿಕಾರಿ SP ಅವರು ಬಹಳ ಪ್ರಯತ್ನ. ಯಾಕಂದ್ರೆ ಅವರು ಕೂಡ ಬಹಳ ಈ ನೀವೆಲ್ಲ ರೈತ ದೇವರುಗಳು ಲಕ್ಷಾಂತರ ಜನ ಸೇರಂದ್ರೆ ಪಾಯಿಂಟ್ ಟು ಪಾಯಿಂಟ್ ಇವತ್ತು ಕಾರ್ಖಾನೆ ಅವ್ರ ಜೊತೆ ಮಾತಾಡಿ ಡಿಸ್ಕಷನ್ ಮಾಡಿ ಅವರು ಕೂಡ ಒಂದ ಈ ರೇಟ್ 200 ರೂಪಾಯಿ ತಂದಿಟ್ರು. ಆಮೇಲೆ ಸಾಹೇಬ್ರು ಬಂದ್ರು. ಸಾಹೇಬ್ರಿಗೆ ನಮಗ ಡಿಸ್ಕಷನ್ ಆಯ್ತು ಅಧ್ಯಕ್ಷರು, ನೀವು ಏನ್ ರೇಟ್ ಯಾರು ಫೈನಲ್ ತಗೋರ್ರಿ, ಹೆಂಗ ವ್ಯವಹಾರ ಕೇಳಿ. ಸಾಹೇಬ್ರಿಗೆ ನಾವ್ ಹೇಳಿದ್ರು, ನಮ್ಮದಂತೂ ಈಗ 3500 ಬೇಡಿಕೆ ಸರ, 3400 ನಾವು ಬಂದ್ರು, ಅವ್ರು 3200 ರೂಪಾಯಿಗೆ ಬಂದರು. ಇನ್ನು ಕೊನೆದು ಏನ್ ತಗೋದ್ರಿ ಅಂತ ಹೇಳಿ ಕೇಳಿದಾಗ ನಾವೆಲ್ಲ ಸಾವಿರಾರು ಟನ್ ಕಬ್ಬು ಹೋಗ್ತಕ್ಕಂಥ ಇನ್ನೊಂದು ರೂಪಾಯಿ ಕೊಡೋ ಪರಿಸ್ಥಿತಿ ಇಲ್ಲ, ಇದ ಕೊಡ್ಬೇಕಂದ್ರೆ ಮಹಾಭಾರತ ಆಗೈತಿ, ಅದು ನಮಗ ಅದ್ಭುತ ಆಗೈತಿ ಅಂದಾರ ಅವ್ರು. ನಮಗ ಹೆಂಗ್ ರೇಟ್ 200 ಹೆಚ್ಚಾತಂದ್ರೆ ಗೊತ್ತಾಗ್ಲಿಲ್ಲ ಅಂದಾರ ಅವ್ರ. ಅವ್ರಿಗೆ ವಿಚಿತ್ರ ಆಗೈತೆ ಕಾರ್ಖಾನೆ ಅವ್ರಿಗೆ. ಆಮೇಲೆ ಸಾಹೇಬ್ರಿಗೆ ನಾ ಹೇಳಿ ಏನ್ ತಗೋದಂತಂದ್ರ 3300 ರೂಪಾಯಿ ತೀರ್ಮಾನ ಮಾಡ್ಯಾರ, ಅದ್ರೊಳಗೆ ಒಂದ್ ರೂಪಾಯಿ ಕೂಡ ಕಡಿಮೆ ತಗೊಂಡಿಲ್ಲ, ನಿಮ್ಮ ಆಶೀರ್ವಾದದಿಂದ ತಗೊಂಡೇ ತೀರ್ತೀರಿ ಸರ್ ಅಂತೇಳಿ ರಾಜೇಶ್ ಶೆಟ್ಟಿ ಸರ್ಗೆ ಹೇಳುವಂತದ್ದು ಅವತ್ತಿನ ದಿವಸ. ಅದ್ರ ನಾವು ಅದನ್ನ ಪಬ್ಲಿಕ್ದಾಗ ಅಲ್ಲ, ಅವತ್ ಸಾಹೇಬ್ರಿಗೆ ಹೇಳಿ ಕಳಿಸುವಂತದನ್ನ ನಮ್ಮ ಶಶಿಕಾಂತ್ ಗುರೂಜಿ ನೇತೃತ್ವದಾಗ ನಡೀತು.
ಆಮೇಲೆ ಪರಿಸ್ಥಿತಿ ಗಂಭೀರ ಆತ್ನ. 3200 ರೂಪಾಯಿ ಬಂದ್ ನಿಂತಿದ್ ಮುಂದೆ ಆಟ ಬಂದ್ ಆತ್ ನಮ್ದು. ಕಾರ್ಖಾನೆ ಅವ್ರು ಕೊಡುದಿಲ್ಲ ಅನ್ನಕತ್ರು. DC ಅವ್ರಿಗೆ, SP ಸಾಹೇಬ್ರಿಗೆ ಹೇಳಿನ, ಸಾಹೇಬ್ರ ಬಾಳ ದುಡಿದ್ರಿ ನಮ್ಮ ಸಂಬಂಧ, ಬಾಳ ಕಷ್ಟಪಟ್ಟಿದ್ರಿ, ನೀವಿನ್ನು ಶಾಂತಿ ಇರ್ರಿ. ಒಟ್ಟ ಕಾರ್ಖಾನೆ ಅವ್ರಿಗೆ ಒಟ್ಟ ಮಾತಾಡೋಂಗಿಲ್ಲ, ಮುಖ್ಯಮಂತ್ರಿಗೂ ಮಾತಾಡಬೇಡ್ರಿ, ಯಾರಿಗೂ ಮಾತಾಡಬೇಡ್ರಿ. ನಾವಿನ್ನು ಗುರ್ಲಾಪುರದಾಗಿನ ನಾಳಿಂದ್ರ ಹಣಿವಾರ ಬೇರೆ ಬರಿತು. ಇವತ್ತು 4 ಗಂಟೆಗೆ, ನಾಳೆ 4 ಗಂಟೆಗೆ ಅದ್ರ ಪಿಕ್ಚರ್ ಬಾಕಿ ಹೊಸದೈತಿ ಹೇಳ್ತೀವಿ ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಇನ್ನು ಕಾರ್ಖಾನೆ ಅವ್ರನ್ನ ಮನಸ್ಸುದ ಹೆಂಗ? ರೊಕ್ಕ 300 ರೂಪಾಯಿ ತಗೋಬೇಕಾಗಿತ್ತು. 300 ತಗೋಲಿಲ್ಲ ಅಂದ್ರೆ ನೀವು ದೇವ್ರು ಬಿಡಂಗಿಲ್ಲ ನಮ್ಮನ್ನ. ಯಾಕಂದ್ರ ಮುಖ್ಯಮಂತ್ರಿ ಕಡೆ ಹೋಗಾಕು ಬಿಡೋರಲ್ಲ, DC meeting ಹೋಗಾಕು ಬಿಡೋರಲ್ಲ, ಲಾಸ್ಟಕ್ಕ ವಿಡಿಯೋ ಕಾನ್ಫರೆನ್ಸ್ ಕೂಡ ಹೋಗಾಕ್ ಬಿಡೋರ್ರಿ. ಕಾರಣ ಅಂತ ಹೇಳ್ರಿ. ಅದಕ್ಕಾಗಿ ಇವೆಲ್ಲ ಆಯ್ತು. ಅದಕ್ಕ ಅವತ್ ತೀರ್ಮಾನ ಮಾಡಿದ್ವು. ನಿಮ್ ಮುಂದೆ ತೀರ್ಮಾನ ಆತ್. ಏನಂತೇಳಿ ಗುರುಗಳ ನೇತೃತ್ವದಾಗ ಏನ್ ತೀರ್ಮಾನ ಮಾಡಿದ್ವು? ರಾಜ್ಯದ ಮುಖ್ಯಮಂತ್ರಿ ಅವರ 1 ಟನ್ ಕಬ್ಬಿಗೆ ಏನ್ ನಮ್ಮ ಸ್ಪಿರಿಟ್ ಇತ್ನಾಲ ಏನೇನ್ ರೆಡಿ ಆಗ್ತೈತಿ, ಅದ್ರ ಮೇಲೆ ನಿಮಗೊಂದ್ 5,000 ರೂಪಾಯಿ ಟ್ಯಾಕ್ಸ್ ಹೋಗತಿ, ನರೇಂದ್ರ ಮೋದಿ ಅಜ್ಜಾಗ ಹೋಗತಿ ಅರ್ಧ, ಅವನ್ ಸಾವಿರ ನೀವೊಂದ್ ಸಾವಿರ ರೊಕ್ಕ ಕೊಡ್ಬೇಕಂತ ನಿಮ್ ಮುಂದ್ ತೀರ್ಮಾನ ಆತ. ಆತಲ್ರಿ? ಅವತ್ ತೀರ್ಮಾನ ಆತ್. ಏನಾದ್ರೂ ಬಗೆಹರಿಲಿಲ್ಲ ಅಂದ್ರೆ 7 ತಾರೀಕ ನಾವು ರಾಷ್ಟ್ರೀಯ ಹೆದ್ದಾರಿಗೆ ಇಡೀ 50 ಲಕ್ಷ ಜನ ಬೀದಿಗೆ ಬಿಡ್ತು ಅನ್ನುವಂಥದ್ದನ್ನ ಗುರುಗಳ ನೇತೃತ್ವ ಕರೆ ಕೊಟ್ಟರು. ಅವಾಗ ಸರ್ಕಾರ ಕಲಾವಣೆ ಇವ್ರು ಗುರ್ಲಾಪುರದಾಗ ಅಟ್ಟ ಕೂಡಲಿಲ್ಲ, ಮಕ್ಕಳು ಈ ಪ್ಲಾನ್ ಏನೋ ಬೇರೆ ಮಾಡಿಲ್ಲ ಅಂತೇಳಿ ರಾಜ್ಯದ ಮುಖ್ಯಮಂತ್ರಿ ಭಯ ಚಾಲೋ ಆತ್. ಇವ್ರೇನ್ ಬಿಡಾರಲ್ಲ ಅಂದ್ರೆ ಅವ್ರ ಮುಖ್ಯಮಂತ್ರಿಗೆ ವಿಚಿತ್ರ ಆತ. ಅವತ್ತ HK Patil Saheb ಬಂದಾಗ ನಾನು ಹೇಳಿ, ಸಾಹೇಬ ಅದೇನ್ ಮಾಡ್ತೀವಿ, ಇನ್ನೊಂದು 100 ರೂಪಾಯಿ ಘೋಷಣೆ ಮಾಡಿ ಮುಗಿಸ್. ನಿನ್ನ ನಿಮ್ಮ ಮುಖ್ಯಮಂತ್ರಿ ಹಣಿವಾರ ಗುರ್ಲಾಪುರದಾಗ ಶಶಿಕಾಂತ್ ಗುರೂಜಿ ನೇತೃತ್ವದಾಗ ಬರತ್ ತಗೋಲಿಲ್ಲ ಅಂದ್ರ ನಾವು ನಿಮ್ಮ ಸರ್ಕಾರ ಕೈ ಅವ್ನು ಕಿವ್ಯಾಗ ಹೇಳಿ ಕಳಿಸ್ನಿ. ಕಿವ್ಯಾಗ ಪಬ್ಲಿಕ್ದಾಗ ಹೇಳಿಲ್ಲ, ಯಾಕಂದ್ರೆ ನೀವು ಕಲ್ಲು ಹೋಗಿತೀರಿ, ನೀವು ರೈತ ಹುಲಿಗಳು ಕೂತೇ ಇದ್ರೆ ನಿಮ್ಮನ್ನ ಕಾಪಾಡ್ಬೇಕಲ್ಲ ಅಲ್ಲ, ನೀವು ಯಾವಾಗ ಇವ್ರನ್ನ ಹೊರಗೆ ಹೆಂಗ್ ಹೋಗ್ಬಿಡ್ದೈತೆ ಅಂತೀರಿ, ಅದು ಜವಾಬ್ದಾರಿ ಇರ್ತೈತಿ. ನಾವ್ ಯಾಕಂದ್ರ ಗುರುಗಳ ಒಂದು ವೇದಿಕೆ ಮೇಲೆ ಇರ್ತೈತಿ, ಒಬ್ಬ ಸರ್ಕಾರದ ಪ್ರತಿನಿಧಿ ಬಂದಾಗ ಅದನ್ನ ಜವಾಬ್ದಾರಿ ಕಳಿಸ್ತಕ್ಕಂಥದ್ದು. ಆಮೇಲೆ ನಮ್ಮ ಹುಲಿ ಬತ್ಲ ಪುಣ್ಯಾತ್ಮ ಶಿವಾನಂದ ಪಾಟೀಲ್ ಸಾಹೇಬ, ಅವ್ರ ಸಾಹೇಬ್ ಬರ್ಬೇಕಾರ ಸಾವಿರ ಟೆನ್ಷನ್ದಾಗ ಬಂದ ಗುರುಗಳ ಪೇನ್ ಎತ್ತವಾರ ನಾಯಿ ಎತ್ತುವ ಇಲ್ಲಿ ಸಾವಿರ ಫೋನ್ ಮಂದಿ ಕೈಲಿ ಹೆಚ್ಚು ತಂದು ಕೊಡಕತ್ರಿ. ಮಂತ್ರಿ ಅವ್ರು ಮಾತಾಡ್ತಾರೆ, ಅವ್ನ ಜೋಡಿ ಮಾತಾಡಂಗಿಲ್ಲ ತಿಳಿದು ನಾವು. 7 ದಿವಸ ನಮ್ಮ ಬೀದಿ ಒಳಗೆ ಕುಣಿಸಿ ನಾವು ಜೋಡಿ ಮಾತಾಡಂಗಿಲ್ಲ. ಏನಿದ್ರು ನಾವು ನಾಳೆ ರಾಷ್ಟ್ರೀಯ ಹೆದ್ದಾರಿಗಿನ ಮುಖ್ಯಮಂತ್ರಿ ಮಾತಾಡ್ಸೋಣ ಅಂತ ಹೇಳುವಂಥದ್ದು ಇತ್ತು. ಆಮೇಲೆ ಜಿಲ್ಲಾಧಿಕಾರಿ SP ಅವರ ನನಗೆ ಮತ್ತೆ ಸಂಪರ್ಕ ಮಾಡಿ, ಇಲ್ಲ ನಾ ದಯವಿಟ್ಟು ಕರ್ಕೊಂಡ್ ಬರ್ತು, ಅವ್ರು ಬಂದ ತಕ್ಷಣ ರೈತರ ಕ್ಷಮೆ ಕೇಳ್ತಾರೋ, ರೈತರ ತಾಗ ವಿನಂತಿ ಮಾಡ್ಕೋತಾರೋ, ಕೈ ಮುಗಿದು ಸರ್ಕಾರ ವಿನಂತಿ ಮಾಡ್ಕೋತೈತಿ ಅಂದ್ರೆ ಮತ್ ನಾವು ಪಟ್ ನಾವು ಸ್ವಲ್ಪ ಚರ್ಮ ತಿಳಿದ್ರ ಅಂದ್ರೆ ಕರಿ ಬರ್ಲಿ ಬಿಡ ಅಂತ ಹೇಳಿ ವಿಶ್ವಾಸ ಇಟ್ಟು ಮಟ್ಟ ದೇವರಿಗೆ ಗುರುಗಳಿಗೆ ಹೇಳಿ ಅವ್ರು ರಮೇಶ್ ಕರೆಸಿದ್ರು.
ಕರೆಸಿದ್ರು. ಅದು ಏನೇನ್ ಆತು ಮುಂದೆ ಅನ್ನೋದು ಚರ್ಚೆ ತಾವೆಲ್ಲ ಕೇಳಿದ್ರಿ, ಆಯ್ತಲ್ರಿ? ಅವಾಗ ಅವ ಏನಂದ, ಮುಖ್ಯಮಂತ್ರಿ ಮೀಟಿಂಗ್ ಹತ್ತಿ ತಾವ ಒಂದ್ 10 ಜನ ಬರ್ರಿ, ನಾವು ವಿಮಾನದಾಗ ಕರ್ಕೊಂಡ್ ಹೋಗಿದ್ದು ಮತ್ ಹೊಳ್ ತಂದ್ಬಿಡ್ತು ಒಂದು ಅಟೋಟಿಗೆ ಹುಲಿಗಳು ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಬಿಲ್ ಫಿಕ್ಸ್ ಆಗ್ಬೇಕಂತೇಳಿ ಮಾತು ಗಟ್ಟಿ. ಅವಾಗ ದೇವರು ಇಲ್ಲೇ ಆಗ್ಬೇಕು ಸಾಹೇಬ ಅಂತ ಹೇಳ್ತು. ಅವ ಇಲ್ಲ, ನಮಗೊಂದ್ 2 ದಿವಸ ಅವಕಾಶ ಕೊಡ್ರಿ ಅಂತ ಹೇಳಿ, ಹೌದಲ್ಲ, ಒಂದ್ 2 ದಿವಸ ಅವಕಾಶ ಕೊಡ್ರಿ, ಕೈ ಮುಗಿತು, ನಾಳೆ ರಾಷ್ಟ್ರೀಯ ಹೆದ್ದಾರಿಗೆ ಬರಾಕ್ ಹೋಗ್ಬೇಡ್ರಿ, ನಾವು ನಕ್ಕಿ 100% ಅದನ್ನ ಜವಾಬ್ದಾರಿ ಇವತ್ತು ಮಾಡಿಸ್ತಕ್ಕಂಥದ್ದು ಕೂಡ ಮಾಡ್ತು ಅಂತ ಹೇಳಿ ಆಮೇಲೆ ಮಂತ್ರಿ ವಾಪಸ್ ಕಳಿಸಿದ್ರು. ಬಹಳ ನಾ ಕೈಯಾಗ ಬಡಿಗೆ ಹಿಡ್ಕೊಂಡ್ ಸಾಹೇಬ್ರ, ಕೈಯಾಗ ಬಡಿಗೆ ಹಿಡ್ಕೊಂಡ್ ನಾ ಪೊಲೀಸ್ ಬಡಿಗೆ ನಾ ಹಿಡ್ಕೊಂಡ್ ನಾ ಮಂದಿನ ಬಡ್ಕೋತ ವಾರ್ಯಾರ ಬಿಟ್ರೆ, ಆದ್ರೂ ಸ್ವಲ್ಪ ಗಲಾಟೆ ಆತ. ಇಲ್ಲ ಅಂದ್ರೆ ಅವತ್ತೇನ್ ಬಿಡ್ತಿರ್ಕಿಲ್ಲ ದೇವ್ರುಗಳು ಹುಲಿಗಳು. ರಮೇಶ್ ಕಳಿಸಿದ್ರು. ಆಮೇಲೆ ಹೋರಾಟ ಮತ್ತೆ ಲಕ್ಷ ಮಂದಿ ನೀವು ಮರುದಿವಸ ರೈತರು ಸೇರ್ರಿ. ಅದು ರಾಜ್ಯದ ಮುಖ್ಯಮಂತ್ರಿ ಕೂಡ ಸುಮಾರು ಕ್ಯಾಬಿನೆಟ್ದಾಗ 4-5 ತಾಸು ಡಿಸ್ಕಷನ್ ಆಗಿತ್ತು. ನಂತರ 7 ತಾಸು ರಾಜ್ಯದ ಮುಖ್ಯಮಂತ್ರಿ ಗಂಭೀರವಾಗಿ ಮೀಟಿಂಗ್ ಮಾಡಿ, ವಿಡಿಯೋ ಕಾನ್ಫರೆನ್ಸ್ ಬಿಜಾಪುರ, ಬಾಗಲಕೋಟೆ ಎಲ್ಲ ಕಡೆ ವಿಡಿಯೋ ಕಾನ್ಫರೆನ್ಸ್ ಮಾಡತ್ತಾರೆ. ನಮ್ಮಲ್ಲೂ ವಿಡಿಯೋ ಕಾನ್ಫರೆನ್ಸ್ ಅಲ್ಲೇ ಮೂಡಲಿಗೆ ಮಾಡ್ಬೇಕನ್ನತ್ತರ. ಅಟೋಟಿಗೆ ನಮಗ ನನ್ನ ಹುಲಿಗಳು ರೈತ ದೇವರು ಇದಕ್ಕೆ ಹೋಗಿದ್ದವು, ನಂಗೆ ಗೊತ್ತಿಲ್ಲ. ಇಲ್ಲಿ ಹತ್ತಿರಕ್ಕೆ ಟೋಲ್ ನಾಕ ಅಲ್ಲಿ 10-12 ಸಾವಿರ ಮಂದಿ ಹೋಗಿ ರಸ್ತಾದಾಗ ಕೂತಿರು ಸಾಹೇಬ್ರ. ವಾಪಸ್ ಕಡಿದ್ರು ಕೇಳಿಲ್ಲ, ಹುಲಿಗಳು ಹೋಗಿದ್ದು. ಅಲ್ಲಿ ಹೋಗಿ ಯಾವ ಕಿಡಿಗೇಡಿಗಳು ಎಲ್ಲಾರು ಬಂದ ಒಂದು 100 ಹುಡುಗರು ಕಲ್ಲಿಗೆ ಚಾಲು ಮಾಡಿದ್ರು. ಅಚಾನಕ SP ಅವರು ಸಂಪರ್ಕ ಮಾಡ್ರು. ಅವರು ಕೂಡ ಪಾಪ ಪೊಲೀಸರ ಅವರು ಕೂಡ ದೂರ ಸರ್ ಹೋಗಿರು. ನಮ್ಮ ರೈತ ಮುಖಂಡರು ಹಂಚಿರ, ಯಾಕಂದ್ರೆ ಕಲ್ಲಿಗೆ ಯಾಕಂದ್ರ ಆಂಬುಲೆನ್ಸ್ ಕಲ್ಲಿಗೆ ಯಾಕಂದ್ರು ಅದನ್ನ ಅನಾಹುತ ಗಲಾಟೆ. ಆಮೇಲೆ ನಾವ ನಮ್ಮ ಗುರುಗಳಿಗೆ ದೇವರ ನೀವು ಎಲ್ಲೇ ನೀವು ಅನಿವಾರ್ಯ ಆಗೈತಿ, ನಾನು ಅನಾಹುತ ಆಗತೈತಿ, SP ಅವರ ಅಲ್ಲಿ ಬರ್ಬೇಕನ್ನತ್ತಾರ ಅಂದ್ರೆ ಒಂದು ಅರ್ಧ ಗಂಟೆ ಒಳಗೆ ಅಲ್ಲಿ ಹೋದು. ಹೋಗಿ ಎಲ್ಲರೂ ನಿಮ್ ಕಾಲ್ ಬೀಳ್ತೀನಪ್ಪ, ಯಾಕೆ ಹಿಂಗ್ ಮಾಡತ್ತಿರು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡ ತಕ್ಷಣ ಬರೇ 20 ನಿಮಿಷನ್ಯಾಗ ಎಲ್ಲರೂ ಕೂಡ ಚಳವಳಿ ನಾವು ರಸ್ತೆಯಿಂದ ವಾಪಸ್ ಬಂದವರೆಲ್ಲ ವಿಶ್ವಾಸ ತಗೊಂಡ ಅವ್ರಿಗೆಲ್ಲ ಮನವರಿಕೆ ಮಾಡಿ ಸರ್ಕಾರ ಮೇಲೆ ಸಾಕಷ್ಟು ಪರಿಣಾಮ ಆಗೈತಪ್ಪ, ದಯವಿಟ್ಟ ನಾವು ಸಹಕರಿಸ್ಬೇಕನ್ನಂದ್ರೆ ಎಲ್ಲರೂ ಕೂಡ ರೈತರಲ್ಲಿದ್ದವರ ಸಹಕರಿಸಿ. ಯಾರ್ಯಾರನ್ನ ಹೇಳ್ಬಿಟ್ಟು ನಮಗ್ ರೈತ ಸಂಘಕ್ಕೆ ಅವ್ರ ಸಂಬಂಧ ಇಲ್ಲ, ಯಾರೋ ಹುಡುಗರು ಬಂದು ಗಲಾಟೆ ಮಾಡಿರ್ತಕ್ಕಂಥವ್ರು ಯಾವುದೂ ಮುಲಾಜಿಲ್ಲ, ಯಾವ ಕಲ್ಲು ಹೋಗಿದ್ದನು ಯಾವ ಅನಾಹುತ ಮಾಡಿದನು, ಇದು ರೈತ ಸಂಘದ ತತ್ವ ಸಿದ್ಧಾಂತ ಅಲ್ಲ. ನಾವು ಕಬ್ಬು ಬೆಳೆಗಾರ ಯಾರು ಮಾಡುದಿಲ್ಲ, ರೈತ ಸಂಘದವ್ರು ಯಾರು ಕೂಡ ಮಾಡುದಿಲ್ಲ, ಅಂತವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ SPಗೆ ಸರ್ಕಾರ ಕೂಡ ಒತ್ತಾಯ ಮಾಡಿ. ಅವಾಗ ಆಮೇಲೆ ನನಗೂ ಕೂಡ ಅವಾಗ ನಾನು ಇಲ್ಲೇ ಗುರುಗಳ ನಾವು ವಿಡಿಯೋ ಕಾನ್ಫರೆನ್ಸ್ ಮಾಡಕ್ ಹೋಗಬೇಕಾಗಿತ್ತು, ಅನಿವಾರ್ಯ ಟೈಮಿಂಗ್ ಇದ್ರಿಕ್ಕಿಲ್ಲ. CM meeting 5-6-7 ತಾಸಾಗಿತ್ತು. ಆಮೇಲೆ ಮುಖ್ಯಮಂತ್ರಿ ಅವರ ಅಲ್ಲಿ SP ಅವ್ರ ಫೋನ್ ಮುಖಾಂತರ ನನಗ ಮಾತಾಡಿಸಿದಾಗ ಅವರ ಏನ್ ಹೇಳ್ರು, ಇಲ್ಲ 3200 ರೂಪಾಯಿ 10 ರೂಪಾಯಿ ಕೊಡಕ್ ಆಗೋದಿಲ್ಲ ಅಂತಾರು ಕಾರ್ಖಾನೆಗಳ.
ಹೆಂಗ್ ಮಾಡುದ ಅಂತ ಕೇಳಿದ್ ನನ್ನ ಮುಖ್ಯಮಂತ್ರಿ ಸಾಹೇಬ್. ನಾ ಏನ್ ಮಾಡ್ಲಿ ಅಂತನ್ನೆ. ನಾ 200 ರೂಪಾಯಿ ಗುರ್ಲಾಪುರದಾಗ ಘೋಷಣೆ ಮಾಡಿಸಿದ್ವು, ಇನ್ 200 ರೂಪಾಯಿ ನೀ ಬಗೆಹರಿಸಬೇಕಾಗಿತ್ತು ಸಾಹೇಬ್ ತನ್ನೆ. ಅದಕ್ಕಾಗಿ ಬೆಂಗಳೂರಿಗೆ ಇವತ್ತ ಸಭೆ ನೀವು ನಡೆಸತ್ರಿ. ಮತ್ತೆ ಇನ್ನು ರೊಕ್ಕ ತಗೋಬೇಕಂದ್ರೆ ನಾವ್ ಯಾಕೆ ಕಳಿಸ್ತಿದ್ದು? ಏನ್ ಮಾಡುದು, ಏನ್ ಮಾಡುದು, ಏನ್ ಮಾಡಂಗಿಲ್ಲ ತನ್ಯ. ಅವ್ರ ಮೇಲೆ ಬಹಳ ಪ್ರೀತಿ ಇತ್ತಂದ್ರೆ ನಾ ಏನ್ ಮಾಡ್ಲಿ? ನಿಮಗ್ ಸರ್ಕಾರಕ್ಕೆ ಒಂದ್ ಟನ್ನಿಗೆ 4-5 ಸಾವಿರ ಸ್ಪೀಟ್ ಅಬಕಾರಿ ಮೇಲೆ ಹೋಗತಿ. ಅದ್ರೊಳಗಿಂದ ಅರ್ಜೆಂಟ್ ಇದನ್ನ ಬಗೆಹರ್ಸಾಕ 3400 ಬಗೆಹರ್ಸಾಕ 1,000 ಕೋಟಿ ರೂಪಾಯಿ ಅದ್ರೊಳಗಿಂದ ಕೊಟ್ಟು ಬಿಡ್ರಿ. ಇವತ್ತು ತಾಯಂದಿರಿಗೆ 50,000 ಕೋಟಿ ರೂಪಾಯಿ ವರ್ಷಕ್ಕೆ ಗ್ಯಾರಂಟಿಗಳು ಕೊಟ್ರಿ, ಕೊಡ್ರಿ, ಅದ್ ನಮಗ ಬರ್ತಾವ. ಆದ್ರೂ ಹೋರಾಟ ಮಾಡ್ದಾಗ ಕೊಟ್ರಿ. ನಾವ 1 ಲಕ್ಷ ಜನ ನಮ್ಮ ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ ಬೀದಿಗೆ ಬಂದು ನಾಳೆ 50 ಲಕ್ಷ ಜನ, ನಾಳೆ 11 ತಾರೀಕು ಇವತ್ತೇನ್ರ ಮಾಡಿದ್ರೆ 1 ಕೋಟಿ ಜನ ಬೀದಿಗೆ ಬರ್ತಾರು. ಮತ್ತ ಒಂದ್ ಮಾತು ಹೇಳಿದ್ರು ಲಾಸ್ಟ್ ಹೆಂಗ ಅಂತಂದ್ರ, ಏನಿಲ್ಲ, 3100 ರೂಪಾಯಿ ತೆಳಗ 1 ರೂಪಾಯಿ ಕೂಡ ಕಡಿಮೆ ಆಗಂಗಿಲ್ಲ. ಅಕಸ್ಮಾತ್ ಏನಾರ ಕಡಿಮೆ ಆತಪ್ಪ ಅಂತಂದ್ರ ನಿನ್ನ ಸರ್ಕಾರನ್ನ ಕೆಡವಿಲ್ದ ಸಾಹೇಬ ನಾವು ಸಾಯುದಿಲ್ಲ. ಮತ್ತೆ ಒಂದು 100 ರೂಪಾಯಿದಾಗ 1 ರೂಪಾಯಿ ಕಡಿಮೆ ಆತರ ನನ್ನ ರೈತ ದೇವರುಗಳು ನನ್ನ ಗುರುಗಳು ತೆಳಗ ತೆಗ್ಗ ತೆಗೆದ ನಾನು ಅದು ಹೋಗ್ತಾರೋ ಅಂತೇಳಿ ಮುಖ್ಯಮಂತ್ರಿಗೆ ಹೇಳಿ. ಅವಾಗ ಮುಖ್ಯಮಂತ್ರಿ ಫೋನ ಶಿವಾನಂದ ಪಾಟೀಲ್ ಸಾಹೇಬ್ರ ಕೈಯಾಗ ಕೊಟ್ಟ. ಆ ಅಜ್ಜಗಳು ಹೇಳಿ ಎಲ್ಲ ತಿಳಿಸಿ, ಕಾಕ ಸಾಹೇಬ, ನೀವ ಇಲ್ಲೇ ಉತ್ತರ ಕರ್ನಾಟಕದ ಭಾಗದ ಹುಲಿ ಇದೆ, ಸುಳ ಮಂಡ ಅಲ್ಪ ಯಾಕ ಖಾತೆದಾಗ ತಾಕತ್ ಇಟ್ಕೊಂಡು ಇದನ್ನೆಲ್ಲ ಬಗೆಹರಿಸೋದ್ ನಿನ್ ಜವಾಬ್ದಾರಿ ಐತಿ, ನೀ ಮಾತು ಕೊಟ್ಟು ಹೋಗಿದಿ. ನಿನ್ನೆ ಸಾಹೇಬ್ ನಿನ್ನ ಬಹಳ ಜವಾಬ್ದಾರಿ ಹೊತ್ತು ನಾ ಬಡಗಿ ತಗೊಂಡ್ ನಮ್ಮ ರೈತರಿಗೆ ಬಡಗಿ ತಗೊಂಡ್ ನಿನ್ನ ಕಳಿಸಿನ. ನಿನ್ನೆ ಹೋಗಿರ್ಕಿಲ್ಲ ಅಧ್ಯಕ್ಷ, ಅದನ್ನೆಂದೂ ಮರುದಿಲ್ಲ ಅಂತ ಏನು ಇಲ್ಲ, ನನ್ನ ಹೋಗಿರ್ಕಿಲ್ಲ, ಅದು ಎಂದೂ ಮರುದಿಲ್ಲ. ಹಂಗಾರೆ ಏನೈತಿ, ತಕ್ಷಣ ಘೋಷಣೆ ಮಾಡಬೇಕು ಅಂತ ಹೇಳಂದ್ರೆ ಒಂದ್ ಅರ್ಧ ಗಂಟೆ ಒಳಗ 10-20 ನಿಮಿಷ ಆಗಿತ್ತು. ತಕ್ಷಣ ಮುಖ್ಯಮಂತ್ರಿ ಕರೆದವ್ರ, ಏ ಕಾರ್ಖಾನೆಯವ್ರು ನೀವು 50 ರೂಪಾಯಿ ಕೊಡ್ಬೇಕು, ನಾನು 50 ರೂಪಾಯಿ ಕೊಡ್ತೀನಿ, 300 ರೂಪಾಯಿ ಕೊಡ್ಲೇಬೇಕಂತೇಳಿ ಇವತ್ತ ಒತ್ತಾಯ ಮಾಡ್ತಕ್ಕಂಥ ಸಂದರ್ಭದೊಳಗ ಅವತ್ತ ಚಳವಳಿ ಯಶಸ್ವಿ ಆತು. ಯಶಸ್ವಿ ನಂತರ ನಾವೇನು ಒಪ್ಕೊಂಡಿರ್ಕಿಲ್ಲ. ನಾಳೆ ನಾವು ಹೇಳಾತಿದ್ದು ಕಾರ್ಯಕ್ರಮದಾಗ ಅಲ್ಲಿ ನನಗ ಹತ್ತಿರ ಟೋಲ್ ನಾಕದ ಮೀಡಿಯಾದವ್ರು ಕೇಳತ್ತಿರ, ಇಲ್ಲ ನಾ ಬಾಗಲಕೋಟೆ, ಬೆಳಗಾವ, ಬಿಜಾಪುರದವ್ರನ್ನ ಕರೆದು ನಿರ್ಣಯ ಮಾಡ್ಬೇಕಾಗೈತಿ. ಬೆಳಿಗ್ಗೆ 10 ಗಂಟೆಗೆ ನಾವೆಲ್ಲ ಸೇರ್ತು, ಆಮೇಲೆ ಸೇರ್ತು. ಮತ್ತೀಗ ಘೋಷಣೆ ಆತರ ಮುಗಿತಿಲ್ಲ ಅಂತ ಹೇಳಿನ. ಶುಗರ್ ಮಂತ್ರಿ, DC, SP ಸಾಹೇಬ್ರು ನೀವೆಲ್ಲ ಬಂದ ಅಧಿಕೃತ ಕರ್ನಾಟಕ ರಾಜ್ಯ ರೈತ ಸಂಘಕ್ಕ ಕಬ್ಬು ಬೆಳೆಗಾರಕ್ಕ ನೀವು ಲೆಟರ್ ಕೊಟ್ಟು ಹೋಗ್ಬೇಕು ಅಂತೇಳಿ ನಾನು ಸ್ಟೇಟ್ಮೆಂಟ್ ಕೊಟ್ಟನೆ. ಅಡೋಟಿಗೆ ನೀವು ರೈತ ಹುಲಿಗಳೆಲ್ಲ ಗುಲಾಲ್ ಹಚ್ಚಿ ಬಿಟ್ರಿ. ದೇವ್ರುಗಳು ಹುಯ್ಯಿ ಅಂತೇಳಿ ಗುಲಾಲ್ ಹಚ್ಚಿದ್ರು. ನಮ್ ದೇವ್ರು ಹೇಳ್ರಿ ಕೇಳಿಲ್ಲ, ಹುಯ್ಯಿ ಅಂತೇಳಿ ಗುಲಾಲ್ ಹಚ್ಚಿರಿ. ಮತ್ತೆ ಗುಲಾಲ್ ನೀವು ಒಪ್ಕೊಂಡ್ ಮತ್ತೆ ನಮ್ದಾರ ಏನ್ ಕೆಲಸ ಐತಿ? ಹೌದಲ್ಲ? ಗುಲಾಲ್ ಹಚ್ಕೊಂಡ್ರಿ. ಆಮೇಲೆ ಚಳವಳಿ ಪ್ರಾರಂಭ ಆಯ್ತು. ಮರುದಿವಸ ಮಂತ್ರಿ ಬಂದ, ಅದನ್ನ ಕೂಡ ಹೇಳಿದ್ರು. ನಾವು FRP ಹೊರತುಪಡಿಸಿನ ಇವತ್ತು ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಈ 3300 ಆಗ್ಬೇಕಂತೇಳಿ ಹೋರಾಟ ಮಾಡಿರ್ತಕ್ಕಂಥದ್ದು. ಬೇರೆ ವ್ಯವಹಾರನಿಲ್ಲ. ಆದ್ರೂ ಕೂಡ ನಮ್ಮ ರೈತ ಅಂತಂದ್ರ ಬಾಗಲಕೋಟೆಯಲ್ಲಿ ಇರ್ತಕ್ಕಂಥ ನನ್ನ ರೈತ ಮುಖಂಡರು ಕೂಡ ಇದಕ್ಕಿಂತ ಹೆಚ್ಚು ಸಿಗ್ಬೇಕಂತೇಳಿ ಅವರು ಕೂಡ ಹೋರಾಟ ಮಾಡಿರ್ತಕ್ಕಂಥ ಸಂದರ್ಭ. ಅವ್ರು ಮಾಡಿದ್ರು, ನಮ್ಗೆ ಅದಕ್ಕೆ ಕೂಡ ಬೆಂಬಲ ಇತ್ತು. ಅದಕ್ಕೆ ಎಂದೂ ಕೂಡ ನಾವು ವಿರೋಧ ಮಾಡ್ತಕ್ಕಂಥ, ಯಾಕಂದ್ರೆ ಹೋರಾಟಗಾರ ನಾವೆಲ್ಲ ಒಂದ, ಇದಕ್ಕಿಂತ ಹೆಚ್ಚು ಸಿಗಲಿ ಕೂಡ ಹೋರಾಟ ಪ್ರಾರಂಭ ಆಯ್ತು. ಆದ್ರೂ ಕಾರ್ಖಾನೆಯವರ 10 ರೂಪಾಯಿ ಕೂಡ ಪರಿಸ್ಥಿತಿ ಕೊಡುದಿಲ್ಲ ಅನ್ನುವಂಥ ಪರಿಸ್ಥಿತಿ ಒಳಗಿದ್ರು. ಯಾಕಂದ್ರೆ ಅಂದಾಗ ಮುಖ್ಯಮಂತ್ರಿ 50 ರೂಪಾಯಿ ಕೊಟ್ಟು ಅದನ್ನ 300 ರೂಪಾಯಿ ಮಾಡಿದ್ರು ಅವ್ರು. ಯಾಕಂದ್ರ ಅದು ಕಾಯಂ ಮೋಸ ಮಾಡ್ಕೊತ ಬಂದಿರತಕ್ಕಂಥ ಕಂಪನಿ ಇದು. ಕಾರ್ಖಾನೆ ಮಾಲೀಕರಂದ್ರ ಅವ್ರೇ ನಮ್ಮನ್ನ ಉದ್ಧಾರ ಮಾಡಕ್ಕೆ ಕಾರ್ಖಾನೆ ಕಟ್ಟಿಲ್ಲ. ಹೆಂಗ್ರಿ ಸಾಹೇಬ್ರ, ನಮ್ಮನ್ನ ಉದ್ಧಾರ ಮಾಡಕ್ಕೆ ಕಾರ್ಖಾನೆ ಕಟ್ಟಿಲ್ಲ, ಅವರು ಉದ್ಧಾರ ಆಗಕ್ಕಾಗಿ ನಮ್ಮನ್ನೆಲ್ಲ ಉಪಯೋಗ ತಗೊಂಡು ಅವ್ರು ಕಾರ್ಖಾನೆ ಕಟ್ಟಿದ್ದಾರೆ. ಅವ್ರು ಶ್ರೀಮಂತರಾಗಕ್ಕೆ ಕಾರ್ಖಾನೆ ಕಟ್ಟಾರ. ಈ ಸಲ ನಮ್ಮ ಶಶಿಕಾಂತ್ ಗುರೂಜಿ ನೇತೃತ್ವದೊಳಗ ಏನು ಚಳವಳಿ ಪ್ರಾರಂಭ ಆಯ್ತು, ಅವಾಗ ಅವ್ರಿಗೆ ಭಯ, 300 ರೂಪಾಯಿ ಏನ್ ಹೋತಪ್ಪ, ಏನ್ ಹೋತಪ್ಪ, ಇದ ಒಮ್ಮೆ 300 ಹಂಗ ಜಿಗಿತು. ಇದೇಗ ಮೋಹನ್ ಶಾ ಸಾಹೇಬ್ ಹೇಳ್ದಂಗಿದ ಜಗತ್ಕ ವಿಚಿತ್ರ ಆಗೈತಿ ಅಲ್ಲ. ರೈತ ದೇವರುಗಳು ನೀವೆಲ್ಲ ಬಂದ್ರೆ, ನೀವು ಲಕ್ಷಾಂತರ ಜನ ರೈತ ದೇವರು ಪಕ್ಷಾತೀತವಾಗಿ ಬಂದ್ರಿ, ಊಟ ತಗೊಂಡ್ ಬಂದ್ರಿ, ಏನ್ ಬುಂದೆ ತಂದ್ರಿ, ಜಿಲೇಬಿ ತಂದ್ರಿ, ಪೇಡೆ ತಂದ್ರಿ, ಅಂಬಲಿ ತಗೊಂಬಂದ್ರಿ, ರೊಟ್ಟಿ ಲಕ್ಷಾಂತರ ಇಲ್ಲ 40,000 ರೊಟ್ಟಿ ನಿಮ್ಮಲ್ಲಿಂದ್ರ ತಗೊಂಬಂದ್ರಿ. ನೀವೆಲ್ಲ ಉದಾಹರಣದವ್ರ ಬಹುಶಃ ಏನ 100, 200, 300, 400, 500 ಮಂದಿ ಬಾಳ ಹಂಗ ಹುಡುಗರ. ಏ ಅಧ್ಯಕ್ಷರ ಒಟ್ಟೆ ಬೇಕಾದ ಇಲ್ರಿ ಅವ್ರಕಿನ ಒಟ್ಟು ಈ ಸಲ ಏನೈತಿ ರೇಟ್ ತಗೋದ ಅಂತೇಳಿ ನೀವೆಲ್ಲ ಕೂಡ ಇಡೀ ರಾಜ್ಯದ ಎಲ್ಲಾ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು ಎಲ್ಲವೂ ಕೂಡ ಇವತ್ತ ನಿಮ್ಗೆ ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಹಕಾರದಿಂದ ಅದು ಶಕ್ತಿ ಆಯ್ತು. ಶಕ್ತಿಯಾಗಿ 300 ರೂಪಾಯಿ ಇನ್ನೂ ಸಿಕ್. ನಾ ಮತ್ತೆ ಬಿಜಾಪುರ, ಗುಲ್ಬರ್ಗ ಇದ್ರ ಮುಗಿದ ನಂತರ ಬಿಡ್ಲಿಲ್ಲ. ಬಿಜಾಪುರ ಗುಲ್ಬರ್ಗ ಸಾಹೇಬ್ರು ಅದು ಅವ್ರು ಬರೀ 27 ರೂಪಾಯಿ ಕೊಡ್ತಾರೆ, ಅವ್ರು ಬರೀ 9.5 ರಿಕವರಿ. ಈ ಅದ್ರ ಹೆಚ್ಚಿಗೆ ಆಗುದಿಲ್ಲ. ಅಲ್ಲಿ ಗುಲ್ಬರ್ಗದಾಗ ಅಲ್ಲಿರ್ತಕ್ಕಂಥ ಮಂತ್ರಿ DC ಒಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಮಾಡಿ ಏನ್ ಹೇಳ್ಯಾರಪ್ಪ ಅಂತಂದ್ರ, ಬಾಳ ಬೇಡ, ಅಲ್ಲಿ ನಮ್ಮ ಗುರ್ಲಾಪುರದಾಗ 300 ರೂಪಾಯಿ ಕೊಡ್ತಾರ, ಅವ್ರು 3300 ತಗೊಂಡಾರ. ನೀವು ಬ್ಯಾಡ ಬೇಡ, 2800 ರೂಪಾಯಿ ಕೊಡ್ರಿ, ಕಾರ್ಖಾನೆ ಚಾಲೂ ಮಾಡ್ರಿ ಅಂತಂದ್ರ ಅವ್ರ ಗಂಡು ಮಕ್ಕಳಿಗೆ DC ಮತ್ತೆ ಅಲ್ಲಿರ್ತಕ್ಕಂಥ ಮಂತ್ರಿ ಅವ್ರು ಹೇಳ್ಯಾರ, ಏ ಅಷ್ಟೇನಾಗು ನಮಗ 50 ರೂಪಾಯಿ ಅಂದಾರ ಅವ್ರು. ಬರೀ 50 ರೂಪಾಯಿ ಅದಕ್ಕೆ ಅಚಿಕ್ ಆಗೋಲ್ಲ ಅಂತಂದ್ರ. ಆಮೇಲೆ ಅಲ್ಲಿ ಇರ್ತಕ್ಕಂಥ ನಮ್ಮ ಕಬ್ಬು ಬೆಳೆಗಾರ ರೈತ ಸಂಘದ ಮುಖಂಡರ ಮರುದಿವ್ಸ ಪ್ರೆಸ್ ಮೀಟ್ ಮಾಡ್ಯಾರ. ಏನಂತೇಳಿ, ಶಶಿಕಾಂತ್ ಗುರುಗಳು ಮತ್ತು ಅಧ್ಯಕ್ಷರು ಭಾಗವಹಿಸ್ತಾರ ಅಂತೇಳಿ. ಕಾರ್ಖಾನೆಯವರ ಎಟ್ಟಲ್ಲಪ್ಪ ಅಂದ್ರೆ ನಾ ಶುಗರ್ ಕಮಿಷನರ್ ಮಾತಾಡಿ, ಅಧ್ಯಕ್ಷರ ಸಾಹೇಬ್ರ ನಾಳೆ ನಾ ಹೋಗಾವನು ಶುಗರ್ ಕಮಿಷನರ್ ನನಗೆ ಫೋನ್ ಹಚ್ಚಿದ್, ನಾ ಹಚ್ಚಿರ್ಕಿಲ್ಲ. ಮತ್ತ ಬೆಳಿಗ್ಗೆ ಎದ್ದು ಏನಂತ ಹೇಳ್ಬೇಕ ಪುಣ್ಯಾತ್ಮ ಪಾಪ ಸಾಹೇಬ್ ಗೊತ್ತೈತನ, ನೀವೇನು ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಲಕ್ಷಾಂತರ ಜನ ಅಧ್ಯಕ್ಷರ ಹೋರಾಟ ಮಾಡ್ರಿ, ನಮ್ಮಿಂದ್ರ ಮಾತ್ರ ಏನು 10 ರೂಪಾಯಿ ಕೊಡ್ಸಾಕ ನೀಗ್ತಿರ್ಕಿಲ್ಲ. ನಿಮ್ಮ ಹೋರಾಟ ಬಂದಂದ್ರೆ ಇವತ್ತು 300 ರೂಪಾಯಿ ಸಿಕ್ಕತ್ತಿ ನಿಮಗೆ ಹ್ಯಾಂಡ್ಸಮ್ ರೇ ಅಂತ ನನಗೆ ಫೋನ್ ಹಚ್ಚಿ thanks ಹೇಳಕ್ ಕಮಿಷನರ್ ಹಚ್ಚಿದ್ರ. ಅವಾಗ ನಾ ಕಮಿಷನರ್ಗಿಲ್ಲ, ನಾಳೆ ನಾವು ಗುಲ್ಬರ್ಗಕ್ಕೆ ಹೋಗೋರ್ದು, ಮತ್ತೆ ಅಲ್ಲಿ ಪಾಪ 2700 ರೂಪಾಯಿ ಕೊಡತ್ತಾರ, ನಾವು 3300 ಅಂದ್ರ ಖರ್ಚು ಬರ್ಚೆಲ್ಲ ಒಂದ ಬರ್ತವು. ಅಲ್ಲಿ ಯಾಕ FRP ಹೊರತುಪಡಿಸಿ ನಮ್ಮಲ್ಲಿ ಹೆಂಗ ರೇಟ್ ಆಗೈತಿ, ಅಲ್ಲೂ ಕೂಡ ಆ ರೇಟ್ ಆಗ್ಬೇಕಂತೇಳಿ ಅಂತ ಹೇಳಿ ಲೆಕ್ಕ ಮಾಡಿ ಅವ್ರಿಗೆ ಹೇಳಪ್ಪ ಅಂತ ಹೇಳಿ. ನನಗಿಂತ ಮೊದಲು ಅವ್ರು ಲೆಕ್ಕ ಮಾಡಿ ಹೇಳಿದ್ರು. ಲೆಕ್ಕ ಮಾಡಿ ಹೇಳ್ಬಿಡ್ದ ಒಂದ್ ಎರಡು ಕಾರ್ಖಾನೆ ಸಾಹೇಬ್ರ 3150 ರೂಪಾಯಿ ಅಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ DD food ಹೋಗಿ ಭೇಟಿಯಾಗಿ ನಾವು 3150 ರೂಪಾಯಿ ಕೊಡುದು ಅಂತ ಕೊಡ್ತೀವಿ ಅಂತ ಹೇಳಿ ಬಂದಿದ್ದು. ವಿಚಾರ ಮಾಡ್ರಿ, 400 ರೂಪಾಯಿ ಪ್ಲಸ್ ಆಗಿಬಿಡ್ತವ್ರಿಗೆ. ಬರೀ 50 ರೂಪಾಯಿ ಕೊಡ್ತೀವಿ ಅಂತಿದ್ರೆ ಈ ಗುರ್ಲಾಪುರ ನಿಮ್ಮೆಲ್ಲರ ಆಶೀರ್ವಾದ ಹೋರಾಟದಿಂದ ಅಲ್ಲಿ 300-400 ರೂಪಾಯಿ ಲಾಭ. ಆಮೇಲೆ ಸರಾಸರಿಯಲ್ಲಿ ಕೆಲವು ಕಾರ್ಖಾನೆಗಳು ಮತ್ತೆ ಡಿಸ್ಕಷನ್ ಆಗಿ ನಿನ್ನೆ ಕೂಡ ಬಿಜಾಪುರಕ್ಕೆ ಹೋಗಿದ್ದು. ಬಿಜಾಪುರ ಭಾಗದಾಗ ಆ ಕಡೆ ಇಂಡಿ ಮತ್ತು ನಮ್ಮ ಸಿಂದಗಿ ಹಲವಾರ ಕಡೆ ಒಂದು ಮೂರ್ನಾಲ್ಕ ಐದು ಕಾರ್ಖಾನೆಗಳು ಅವು 9.5 ಸರ್. ಆಲ್ಮೇಲ್ ತಾಲೂಕದಲ್ಲಿ ಅಲ್ಲೂ ಕೂಡ 10-10 ಸಾವಿರ ಜನ ನಿನ್ನೆ ಸೇರಿದ್ರು. ಅವರ ಫುಲ್ ಖುಷಿ, ನಮಗ 50 ರೂಪಾಯಿ ಹೆಚ್ಚು ಕೊಡದಾಗಿರಿ ಸರ, ನೀವು ಈ ಕಡೆ ಹೋರಾಟ ಮಾಡಂದ್ರೆ ನಮಗೂ ಕೂಡ ಇವತ್ತ 300 ರೂಪಾಯಿ 300 ರೂಪಾಯಿ ಲಾಭ ಆಗತ್ತಂತ ಹೇಳಿ ಅವರೆಲ್ಲ ಸಂತೋಷ ವ್ಯಕ್ತಪಡಿಸಿದ್ರು. ಅವರು ಕೂಡ ಇವತ್ತ ಸರಾಸರಿ ಗುಲ್ಬರ್ಗ ಬಂತು ಮತ್ತು ಬಿಜಾಪುರ ಬಂತು, ಅಲ್ಲೂ ಕೂಡ 3000 ರೂಪಾಯಿ ರೇಟ್ ಫಿಕ್ಸ್ ಆತವ. ಅವ್ರದ್ದು ಕೂಡ ಸರಾಸರಿ 300 ರೂಪಾಯಿ. ನಿಮ್ಮ ಗುರ್ಲಾಪುರ ನೀವು ರೈತ ದೇವರುಗಳು ಮನಸ್ಸು ಮಾಡೋದಂದ್ರೆ ಇಡೀ ರಾಜ್ಯದ ರೈತರಿಗೆ 300 ರೂಪಾಯಿ ಸಿಗ್ತಕ್ಕಂಥದ್ದಾಯ್ತು. ವಿಚಾರ ಮಾಡ್ರಿ, ಅವ್ರು 50 ರೂಪಾಯಿ ಕೊಡ್ತಿರ್ಕಿಲ್ಲ ಕುಡಿಯೋ ಎಷ್ಟು ಶಕ್ತಿ ದೊಡ್ಡದೈತಂದ್ರ ನೀವೆಲ್ಲ ಒಕ್ಕಟ್ಟಾದ್ರಪ್ಪ ಅಂದ್ರೆ ಏನ್ ಬೇಕಾದ ದೇವ್ರು ಭೇಟಿ ಆಗ್ತಾನೆ. ಸರ್ಕಾರನ ಇಲ್ಲೇ ಕರೆಸಿರಿ ನೀವು ಗುರ್ಲಾಪುರದಾಗ, ಕೈ ಮುಗಿಯಾಕ ಹಚ್ಚಿರಿ, ಯಪ್ಪ ಅನ್ನಕ ಹಚ್ಚಿ, ಸರ್ಕಾರ ರೊಕ್ಕ ಕೊಡ್ಸಾಕ ಹಚ್ಚಿರಿ, ಅದಕ್ಕೆಲ್ಲ ಕಾರಣೀಭೂತರು ನೀವು. ಯಾಕಂದ್ರೆ ನನಗೆ ನಿಮ್ದ ಭಯ ಐತಿ ನಮಗೆ ಹಿಡಿದು ಇವ್ಯಾಕೆ ಹುಲಿಗಳು ಬರವಲ್ಲಪ್ಪ ಅಂತೇಳಿ, ಇವ್ಯಾಕೆ ರೈತ ದೇವರುಗಳು ನಮ್ಮ ಬೆನ್ನ ಹತ್ತುವಲ್ಲ, ನಾವೆಲ್ಲ ಅಷ್ಟು ಗಟ್ಟಿಯಾಗಿ ಹೋರಾಟಗಳು ಮಾಡ್ಕೋತ ಬರತ್ತು ಯಾಕೆ ನಂಬುವಾರು ಅಂತೇಳಿ. ಇವತ್ತು ನೋಡ್ರಿ, ನಮ್ಮ ಶಶಿಕಾಂತ್ ಗುರೂಜಿ ಅವರು ಸನ್ಯಾಸಿ ಅವರ ಅವ್ರಿಗೇನು ಮಕ್ಕಳಿಲ್ಲ, ಮರಿ ಇಲ್ಲ, ಏನು ಬದುಕೇನು ಇಲ್ಲ. ಸನ್ಯಾಸಿ, ಇಂಚಿಗೇರಿ ಸಂಪ್ರದಾಯದ ಗುರುಗಳು. ಅವ್ರೆಲ್ಲಿ ಆದ್ರೂ ಯಾರೇ ನಮಸ್ಕಾರ ಮಾಡಿ 5,000 ರೂಪಾಯಿ ಕೊಟ್ಟು ಆಶೀರ್ವಾದ ಮಾಡ್ರಿ ನಡೀತೈತೆ. ದೇವರ ಈ ರೈತರ ಕಲ್ಯಾಣ ಆಗಲಿ, ರೈತರ ಆತ್ಮಹತ್ಯೆ ಮಾಡ್ಕೋತಾರ ಈ ರಾಜ್ಯದಾಗ, ಈ ದೇಶದಾಗ ಆತ್ಮಹತ್ಯೆ ಮಾಡ್ಕೋಬಾರ್ದು, ರೈತರ ಕಲ್ಯಾಣ ಮಾಡ್ರಿ ಅಧ್ಯಕ್ಷರ ಅಂತ ಹೇಳಿ ತಮ್ಮದೆಲ್ಲ ತ್ಯಾಗ ಮಾಡಿ ಸಾಕಷ್ಟು ಸ್ವಾಮೀಜಿಗಳು ಯಾರು ಬಂದಾರನ ನಮಗ್ ಬೆಂಬಲ ಕೊಟ್ಟಾರ. ಇವತ್ತೆಲ್ಲ ಇಡೀ ನಾಡಿನ ಎಲ್ಲಾ ಪರಮ ಪೂಜ್ಯರು ಬೆಂಬಲ ಕೊಟ್ಟಾರ. ಆದ್ರೆ 24 ತಾಸು ನಿಮ್ಮ ಜೊತೆ ಇರ್ತಕ್ಕಂತ ಸನ್ಯಾಸಿ ಕೆಲಸ ಮಾಡ್ತಕ್ಕಂತ ದೇವರ ಇವತ್ ನಮ್ ಜೊತೆ ಐತಿ. ಅವ್ರಿಗೆಲ್ಲ ದೇವ್ರು ಜೋರಾಗಿ ಚಪ್ಪಾಳೆ ಮುಖಾಂತರ ಅವರನ್ನ ನಾವೆಲ್ಲ ಇವತ್ತ ನಿಮ್ಮ ಇವತ್ತು ಉಗಾರ ಕಾಲಿಟ್ಟಂದ್ರೆ ಉಗಾರ ಕೂಡ ಮತ್ತೆ ಶಕ್ತಿ ಆಗ್ತೈತಿ. ರಾಜು ಶೆಟ್ಟಿ ಸಾಹೇಬರು ಕೂಡ ಮಹಾನ್ ವ್ಯಕ್ತಿ.